ಮಕ್ಕಳ ಜೀವನ ಉದ್ಧಾರ ಆಗುತ್ತಂತ ಗೊತ್ತ.
ಅಲ್ಲ, ನಿಮ್ಮ ಮನಸ್ಸಿಗೆ ಬಂದ್ರೆ ಎದಕ್ಕೆ ಬಂತು? ಮಾಡ್ಕೊಳ್ಳೋ ಮನಸ್ಸಿಗೆ ಬರ್ಬೇಕಲ್ಲ. ಅದಕ್ಕೆ ಎಲ್ಲಿ ನಿಮ್ಮ ಹುಡುಗ ಅದಾನ ಇಲ್ಲ ಮನ್ಯಾಗ? ಕರೀರಿ.
ಮನ್ಯಾಗ ಇಲ್ಲ ಅವ ಕರೇಣ ಕಲ್ಲಪ್ಪ
ಕರಿ ಕರಿ.
ಬಂದ್ ತಡಿಯಪ್ಪ, ಹೋಗ್ಬೇಕು ಮೇವು ಹಾಕಾಕತ್ತೀನಿ.
ಆಮೇಲೆ ಹಾಕುವಂತಿ ಬಾರು.
ಆಯ್ತಾಯ್ತಪ್ಪ, ಬನ್ನಿ.
ಅದೇ ಹೇಳಿದ್ನಲ್ಲ ಕನ್ಯಾ ಕೊಡಾಕ್ ಬರ್ತಾರಂತೇಳಿ. ನಿನಗ ಕನ್ಯಾ ಕೊಡಾಕ್ ಬಂದಾರ ನೋಡು, ಕನ್ಯಾ ನೋಡು, ನಿನ್ನ ಮನಸ್ಸಿಗೆ ಬಂದತೆ ಇಲ್ಲೋ ಅಂತ ಹೇಳು, ಮುಂದಿನ ಮಾತುಕತೆ ನಾವು ಮಾತಾಡ್ತೀವಿ.
ಏ ಇದ್ರಾಗ ನನ್ನೇನ್ ಕೇಳ್ತೀರಪ್ಪ? ಹಿರಿಯರ ಮನಸ್ಸಿಗೆ ಬಂದ್ರ ನನ್ನ ಮನಸ್ಸಿಗೆ ಬಂದಂಗ ತಿಳಿದು ಬಿಡ್ರಪ್ಪ.
ಸಂಸ್ಕಾರ ಹಂಗೈತ್ರಿ ನಮ್ಮ ಮನೆದು. ಆಯ್ತು ಮಲ್ಲಪ್ಪನವ್ರ, ನಿಮಗೆ ಮದ್ವೆ ಎಂದ್ ಇಟ್ಕೊಳ್ಳೋಣಂತ ವಿಷಯ ಮಾತಾಡೋದಕ್ಕೆ ಹೇಳಿ ಕಳಿಸ್ತೀನಿ, ಬಂದು ಆ ವಿಷಯ ಮಾತಾಡಕಂತಿರತ್ತ.
ನಮ್ದೇನು ತಯಾರಿನೇ ಐತೆ. ನೀವು ಯಾವ ಇಂಥ ದಿವ್ಸ ಮದುವೆ ಅಂದ್ಬಿಟ್ರೆ ಸಾಕು, ನಮ್ಮ ತಯಾರಿನೇ.
ಅಲ್ಲ, ನಿಮ್ಗೆ ಒಬ್ಬಕಿನ ಮಗಳ, ಇಬ್ರು ಮಕ್ಕಳ?
ಏನು
ಮತ್ತೆ ಹೌದಲ್ಲ, ಮತ್ತೆ ಅವ್ರು ಆಕಿನೂ ವಿಷಯನೂ ಮಾತಾಡ್ಬೇಕಲ್ಲ, ಆ ಮಗನಿಗೆ ತೋರಿಸ್ಬೇಕಲ್ಲ, ಅಲ್ಲಿ ತನಕ ಮದುವೆ ಹೆಂಗೆ ತೀರ್ಮಾನ ಮಾಡಕ್ ಬರುತ್ತೆ? ನಾನು ಎಂದ ಬರ್ರಿ ಅಂತ ನಿಮ್ಗೆ ಹೇಳಿ ಕಳಿಸ್ತೀನಿ, ಅವತ್ತು ಬರ್ರಿ, ಮದುವೆ ಮತ್ತೆ ಮಾತಾಡೋಣಂತ.
ಅಷ್ಟೇ ಮಾಡ್ದು, ಯಾರು ಬೇಡ.
ಟ್ರ್ಯಾಕ್ಟರ್ ಕುಂದ್ರಿಸ್ಕೊಂಡು ಅವ್ರ ತರ ಬಿಟ್ಟು ಬರಪ್ಪ.
ಟ್ರ್ಯಾಕ್ಟರ್
ಆಯ್ತು, ಟ್ರ್ಯಾಕ್ಟರ್ದಾಗ ಬಿಟ್ಟು ಬರ್ತೀನಪ್ಪ.
ಹುಷಾರಪ್ಪ.
ಟ್ರ್ಯಾಕ್ಟರ್ ತುಳುಕು ಭಾಳ ಅಲ್ಲ.
ಹೌದು ಅಲ್ರಿ?
ಟ್ರ್ಯಾಕ್ಟರ್ ಅಂತ.
ಈಕಿ ನಮ್ಮ ಮಗನು ಕೂಡ ಸಂಸಾರ ಮಾಡ್ತಾಳಂತೀಯ, ಹಂಗಿರ್ತಾವ ನೋಡಕ್ ಆಗ್ಬೋದು. ಬಾ.
ಹಿರಿಯರಿಗೆ ನಮಸ್ಕಾರ ನೋಡ.
ಮಲ್ಲಪ್ಪನವರು ಕನ್ಯಾ ತೋರ್ಸಾಕ್ ಬಂದಿದ್ರ, ಇಬ್ಬರು ಮಕ್ಕಳದಾಗ ಒಬ್ಬಕಿನ ಕರ್ಕೊಂಡ್ ಬಂದಿದ್ರು ನೋಡ್ರಿ ಅವರು.
ಒಬ್ಬಕ್ಕೆ ಕರ್ಕೊಂಡು ಬಂದಿಲ್ಲ ಹೌದಲ್ರಿ, ಬಿಕ್ಕ ಬೀಳ ಕರ್ಕೊಂಡು ಬರಾಕ.
ಇಲ್ಲ ಇಲ್ಲ, ಎಲ್ಲಿ ಹೋಗಿರ್ತಾಳಂತೀರಿ?
ಏ ಗಂಡು ಹುಡುಗರು ಬಿಡ, ಆಟ ಆಡಕ್ ಹೋಗಿ ಚೆಂಡ ಆಡೋದು.
ಏನೋ ಸಣ್ಣ ಹುಡುಗರು ಬಿಡ್ರಿ, ಆಡ್ತಿರ್ಬೋದು, ಅದಕ್ಕೆ ಯಾಕೆ ತಪ್ಪು ತಿಳ್ಕೊಂತೀರಿ?
ಅಪ್ಪಾಜಿ, ಮತ್ತೊಬ್ಬರ ಮಕ್ಕಳ ಬಗ್ಗೆ ಹಾಗೆಲ್ಲ ನಿಂದಿಸಿ ಮಾತನಾಡಬಾರ್ದಪ್ಪ. ನಿನ್ನ ಮಕ್ಕಳ ಬಗ್ಗೆ ಯಾರಾದ್ರೂ ಮಾತನಾಡಿದ್ರೆ ನೀ ಸುಮ್ಮನೆ ಇರ್ತೀಯ?
ಹೌದವ, ಇದಕ್ಕಂತಾರ ಮಕ್ಕಳು ಅಂತ ಹೇಳಿ.
ಗಿರಿಜಾ, ನೀನೇನೇ ಅನ್ನೋ ಹುಡುಗಿನ ನೋಡಿದ ಕೂಡ ನನ್ನ ಮನಸ್ಸಿಗೆ ಒಪ್ಪಿಗೆ ಆಯ್ತು. ಮಗನಿಗೆ ತಗೊಂಡ್ರೆ ಇಂಥ ಸೊಸಿನ ತಗೋಬೇಕು, ಯಾಕಂದ್ರೆ ಬಂಗಾರದ ಉಂಗುರಕ್ಕೆ ವಜ್ರದ ಹರಡಿಟ್ಟಂಗಾಗತ್ ನೋಡಿಕಿ ನಿಮ್ಮ ಮನೆಗೆ.
ಆ ಹೇಮರೆಡ್ಡಿ ಮಲ್ಲಮ್ಮನಂಥ ಗುಣ ಈ ಹುಡುಗಿ.
ಅಲ್ಲ ಮಲ್ಲಪ್ಪನವರ, ನನ್ನ ಮಗ ಈ ಮನಿತನ ಹಿಂಗ ಆಗ್ಬೇಕಾದ್ರೆ ಬಹಳ ಕಷ್ಟಪಟ್ಟನ್ರಿ. ಮೊದಲ 50 ಕೂರಿಗೆ ಜಮೀನಿತ್ತು ನಮ್ಮದು. ತನ್ನ ತಮ್ಮಗಳನ್ನು ಕರ್ಕೊಂಡು ಕಷ್ಟಪಟ್ಟು ದುಡ್ದಂತೇಳಿ ಈಗ 80 ಕೂರಿಗೆ ಜಮೀನಾಗೈತೆ ನೋಡ್ರಿ ನಮಗ.
ನೋಡೋ ಮಗಳ, ನಿನ್ನ ಸಲುವಾಗಿ ಇಷ್ಟು ಮಾತು ಬಂತು. ನಿಮ್ಮ ಅಪ್ಪನ ಹಿಂದಿಟ್ಟು ಮಾತಾಡಿದಲ್ಲ ನೀನು.
ಹಂಗಲ್ಲಪ್ಪ, ಮತ್ತೊಬ್ಬರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದೆ, ತಪ್ಪೇನ?
ಅದಕ್ಕೆ ಯಾಕೆ ತಪ್ಪು ತಿಳ್ಕೊತೀರಿ ನೀವು? ದೊಡ್ಡವ್ರು ಏನಾದ್ರು ತಪ್ಪು ಮಾಡಿದಾಗ ಇದಲ್ಲಪ್ಪ ಹಿಂಗ್ ಮಾತಾಡೋ ತಪ್ಪು ಅಂತ ತಿಳಿಸಿ ಹೇಳೋ ಹಕ್ಕು ಸಣ್ಣವ್ರಿಗೆ ಇರುತ್ತಪ್ಪ.
ಆಯ್ತಾಳಪ್ಪ, ಈಗ ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ನೋವಾದ್ರೆ ನಂದ ತಪ್ಪಾತಂತ ಕೇಳ್ಕೊಂತೇನೆ.
ಏ
ಹೌದ್ರಿ, ಈಗ ನಾವು ಬಂದ ಕೆಲಸ ಏನು, ಆ ವಿಷಯದ ಬಗ್ಗೆ ಮಾತಾಡಪ್ಪ.
ನೀ ಯಾಕೆ ತಪ್ಪು ಅಂತ ಕೇಳ್ಕೊತೀಯವ? ನೀ ಮಾತಾಡೋದು ಬರೋಬ್ಬರಿನೇ ಐತಿ,
ಸಣ್ಣರಾಗ್ಲಿ ದೊಡ್ಡರಾಗ್ಲಿ ತಿಳುವಳಿಕೆ ಇರ್ಲಿ.
ಹೇಳ್ಬೇಕಾಗತ್ತೆ ಒಂದೊಂದ್ಸಲ.
ಏನ್ರಿ ಈ ಹುಡುಗಿಂದ ನಮ್ ಸೊಸೆಯಾಗಿ ತೊಗೊಳೋದ್ ನೋಡ್ರಿ.
ಈಗ ಹೇಳಕತ್ತಿ, ಆಗ್ಲೇ ನೀ ಹೇಳಿದ್ನಿಲ್ಲ ನೀ ಮಾತು.
ಹಾ.
ಈಕಿನ ನಮ್ ದೊಡ್ಡ ಮಗನಿಗೆ ತಗೊಂಡೆ ಬಿಡೋದು. ಆದ್ರ ಒಂದು ಕೆಲಸ ಏನಪ್ಪಾ ಅಂದ್ರ, ನಾವೇನೋ ಮಗನಿಗೆ ಒತ್ತಾಯ ಮಾಡಿ ಮದುವೆ ಮಾಡ್ಬೇಕಂತೀವಿ, ಇದಕ್ಕೆ ಮಗ ಒಪ್ಪಬೇಕಲ್ಲ, ಮದುವೆನ ಒಲ್ಲೆ ಅಂತ ಕುಂತಾನವ.
ಅಂದ್ರೆ ನಿಮ್ಮ ಮಗ ಮದುವೆ ಅಲ್ಲಂದೆ?
ಹಂಗಲ್ರಿ, ಮೊದಲು ತಮ್ಮಗಳು ಮದುವೆ ಆಗಲ್ಲ ಅಂತ ಹಠ ಹಿಡ್ದಾರ.
ಹಾಗಾದ್ರೆ ನಮ್ಮನ್ನ ಯಾಕೆ ಕರ್ಸಿರಿ? ನಿಮ್ಮ ಮನಿ ನೋಡಕ್ ಕರ್ಸಿರಿ ಏನು? ಕಂಬ ಅದಾವಂತ.
ಅಯ್ಯ, ಮನಿ ಯಾಕೆ ನೋಡ್ತೀರಿ? ಮೊದಲು ಕೊಟ್ಟು ಹೋಳಿಗೆ ಊಟ ಮಾಡ್ಕೊಂಡ ಹೋಗ್ರಿ.
ಹಿಂಗಂತೀರ? ಕರೀರಿ ಹಂಗಾರೆ ನಿಮ್ಮ ಮಗನ್ನ.
ಹಾ, ಬರ್ತಂತಡ್ರಿ.
ಶಿವರುದ್ರ ಬಾರಪ್ಪ ಇಲ್ಲಿ, ನಿನ್ ಜೊತೆ ಸ್ವಲ್ಪ ಮಾತಾಡೋದೈತಿ. ಅಲ್ಲ, ನಿನ್ ತಮ್ಮಗಳು ತರ್ತಾರೆ ಬಾ.
ತಮ್ಮಗಳು ಸಣ್ಣ ಎಲ್ಲಿ ಮಾಡ್ಕೊಂಡು ನಾನು
ಆಯ್ತಾಯ್ತು.
ನಾವು ಮೊನ್ನೆ ನಿಂತೇವಂದ್ರೆ ಏನು, ಇವ ತಿರ್ಗಾ ಮರ್ಗ ಚೀಲ ಹೊರ್ತಾನಂದ್ರೇನು, ನಮ್ ಕಿಮ್ಮತ್ತ ಇಲ್ಲ ಏನು? ಅಲ್ಲ, ತಿರ್ಗಾ ಮರ್ಗ ಚೀಲ ಹೊರದು ನೋಡಿದ್ರೆ ಕಣ ಕಣ ಹಮಾಲ್ ಕೊಡ್ಲ ನನ್ನ ಮಗಳನ್ನ.
ಅಪ್ಪ, ಏನು ಮಾತು ಅಂತ ಮಾತಾಡಕತ್ತಿ ನೀನು? ಇಂಥವರ ನಿಂದಿಸಿ ಯಾವ ನರಕಕ್ಕೆ ಹೋಗ್ಬೇಕಂತ ಮಾಡಿದಿ ನೋಡಪ್ಪ. ಭೂತಾಯಿಯ ಮಡಿಲಲ್ಲಿ ಹಗಲು ರಾತ್ರಿ ಎನ್ನದೆ ಬೆವರು ಸುರಿಸಿ ದುಡಿದ ಪೈರನ್ನ ಮನೆಗೆ ತಂದಿಡುವುದು ತಪ್ಪೇನಪ್ಪ? ಅಷ್ಟೇ ಯಾಕೆ, ಬೆಳೆದ ಪೈರನ್ನ ಹಾಳಾಗದಂತೆ ಕಾಪಾಡಿಕೊಳ್ಳೋದು ತಪ್ಪೇನಪ್ಪ? ನೋಡಪ್ಪ, ನಿನ್ನ ಹತ್ರ ಎಷ್ಟೋ ರೊಕ್ಕ ಇರಬಹುದು, ಅದರಿಂದ ನಿನಗೆ ಹೊಟ್ಟೆ ತುಂಬದಕ್ಕೆ ಸಾಧ್ಯವಾಗುತ್ತೇನಪ್ಪ? ಅದರಿಂದ ನಿನ್ನ ಹಸಿದು ಒಡಲು ತುಂಬಲು ಸಾಧ್ಯವೇನಪ್ಪ? ನೋಡಪ್ಪ, ಒಂದ ಮಾತು ಹೇಳ್ತೇನೆ, ನೆನಪಿನಾಗಿಟ್ಟುಕೋ. ಮನುಷ್ಯ ಕಲಿಯಬಹುದು, ಕಲಿತ ನಂತರ ನೌಕರಿ ಪಡೆದು ಕೈ ತುಂಬ ಸಾಕಷ್ಟು ಸಂಬಳ ತರಬಹುದು. ಆ ಹಣದಿಂದ ಆ ವ್ಯಕ್ತಿಯ ಹೊಟ್ಟೆ ಎಂದಿಗೂ ತುಂಬಲು ಸಾಧ್ಯವಿಲ್ಲವಪ್ಪ. ಯಾಕೆಂದ್ರೆ ಮತ್ತೆ ಅವನು ರೈತನಲ್ಲಿ ಕೈ ಚಾಚಿದಾಗಲೇ ಅವನ ಹಸಿದ ಒಡಲು ತುಂಬಲು ಸಾಧ್ಯವಪ್ಪ. ಯಾಕೆಂದ್ರೆ ಇಡೀ ಜಗತ್ತಿಗೆಲ್ಲ ರೈತನೊಬ್ಬನೇ ಅನ್ನದಾತವಪ್ಪ. ಅಂಥವನಿಗೆ ನಿಂದಿಸಿದ್ರೆ ನರಕನೇ ಗತಿಯಾಗುತ್ತೆ. ಆಯ್ತಪ್ಪ, ಏನೋ ತಿಳಿಲಾರ್ದ ಮಾತಾಡ್ಬಿಟ್ಟಿ. ಅವ್ರು ಬಂದೊಡನೆ ತಪ್ಪಾತಂತ ಅವ್ರ ಹತ್ರ ಕ್ಷಮೆ ಕೇಳ್ಕೊ.
ಏನಂದೇವ, ನಾನು ಅವನ ಹತ್ರ ಕ್ಷಮೆ ಕೇಳ್ಬೇಕಾ?
ಹೌದು.
ಇದು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಯಾಕೋ ನಿಮ್ಮ ಮನ್ಯಾಗ ನಿಮ್ಮ ತಾಯಿ ತಮ್ಮನ್ ತಂದಿಟ್ಟಿನಿ, ಅವನು ಕೂಡ ಭರ್ಜರಿ ಮದುವೆ ಮಾಡ್ತೀನಿ. ಅದು ತಪ್ಪಾಯ್ತು ಅಂತ ಕ್ಷಮೆ ಕೇಳೋದು ಸಾಧ್ಯ ಇಲ್ಲ,
ಏನಂದಿ? ನನ್ನ ತಾಯಿ ತಮ್ಮನ್ ಜೊತೆಗೆ ನನ್ನ ಮದುವೆ ಮಾಡ್ತಿ, ಅದು ನಾ ಜೀವಂತ ಇರುವವರೆಗೂ ಸಾಧ್ಯ ಇಲ್ಲಪ್ಪ ನೀನು.
ಸಾಧ್ಯ ಇಲ್ಲ. ನಾನು ನೋಡ್ತೀನಿ.
ನೀವೇನಿಲ್ಲಿ ಕನ್ಯಾ ಕೊಡಕಂತ ಬಂದಿರೋ, ಏನ್ ಜಗಳ ಮಾಡಕಂತ ಬಂದಿರೋ?
ಯಜಮಾನ್ರ, ನಾವು ತಂದಿ ಮಕ್ಕಳು ಜಗಳ ಆಡ್ತೀವಿ, ಮತ್ತೊಂದು ಗಳಿಗೆಗೆ ಮತ್ತೆ ಕೊಡ್ತೀವಿ.
ನೋಡ್ರಿ ಯಜಮಾನ್ರ, ನೀವೇನ್ರಿ ಜಗಳಾಡೋದಿದ್ರ ನಿಮ್ ಊರಿಗೆ ಹೋಗಿ ನಿಮ್ ಮನ್ಯಾಗ ಹೋಗಿ ಜಗಳಾಡ್ರಿ, ಅದು ಮತ್ತೊಬ್ಬರ ಮನ್ಯಾಗ ಅಲ್ಲ, ತಿಳಿತ್ರಾ?
ತಿಳಿದೈತಮ್ಮ, ತಿಳಿದು ಇಲ್ಲೇ ಯಾಕೆ ನಿಂತೀರಿ? ಎಷ್ಟು ನಾಚಿಕೆಗೇಡಿಯರಿ ಅಂತೀರೇನು? ತಮ್ಮ ಅನ್ನಕ್ಕೇನು ಅಡ್ಡಿಲ್ಲ, ನೀನು ನಾಚಿಕೆಗೇಡಿಯರಿ ಅನ್ನು ಏನ್ರಿ ಅನ್ನು, ಯಾಕೆ ನಿಂತೀವಿ ಅನ್ನೋದು ನಿನಗೆ ಗೊತ್ತಿದೆ. ಯಾಕೆ ನನ್ನ ಮಗಳ ಸಲುವಾಗಿ ನಿಂತೀನಪ್ಪ ನಾ.
ಮತ್ತ್ಯಾಕ್ ಬಂದ್ರಿ?
ನೋಡಿದವ ಆತ ಮಂಗಳಾರತಿ, ಮತ್ತೆ ಯಾಕೆ ಬಂದ್ರಿ ಅಂತ. ಬಾ ಹೋಗುನ್ ಬಾ.
ನಿಲ್ರಿ ನಿಲ್ರಿ ಶಿವರುದ್ರ, ಇವರು ನಿನಗೆ ಹೆಣ್ಣು ಕೊಡಕ್ ಬಂದಾರಪ್ಪ. ನಿನಗ ಈ ಹುಡುಗಿನ ತಗೋಬೇಕಂತ ನಾವು ತೀರ್ಮಾನ ಮಾಡೀವಿ.
ನನಗ್ಯಾಕಪ್ಪ ಮದುವೆ? ತಮ್ಮಗಳ ಮದುವೆನ ವೈಭವದಿಂದ ಮಾಡಿದ್ರಾಯ್ತು.
ಶಿವರುದ್ರ, ನೀವು ಈ ಹುಡುಗಿನ ಮದುವೆ ಆಗ.